ಅಣ್ಣನ ಹೆಂಡತಿ. ಒಂದು ಊರಿನಲ್ಲಿ ತಂದೆ ಮತ್ತು ಇಬ್ಬರು ಮಕ್ಕಳಿದ್ದರು.
ಶಾಮು, ನಾಳೆ ಬೇಗ ರೆಡಿಯಾಗು, ನಿನಗೆ ಹೆಣ್ಣು ನೋಡೋಕೆ ಹೋಗೋಣಂತೆ.
ಹೌದಾ ಅಪ್ಪಾಜಿ? ಆಯ್ತಪ್ಪಾಜಿ.
ಆಯ್ತಾಯ್ತು.
ಏನಪ್ಪ, ಅಣ್ಣನಿಗೆ ಹೆಣ್ಣು ನೋಡಕ್ಕೆ ಹೋಗೋದಾ? ಎಷ್ಟು ಹೆಣ್ಣು ನೋಡಕ್ಕೆ ಹೋದ್ರೂ ಅವ್ನಿಗೆ ರಿಜೆಕ್ಟ್ ಆಗೋದೇ. ಅಣ್ಣ, ಬೇಗ ಬೇಗ ಮದುವೆ ಆಗೋ. ನಿನ್ನ ಮದುವೆ ಆಗಲೇ ನನಗೂ ಮದುವೆ ಆಗೋಕ್ಕೆ ಅವಕಾಶ ಇರಲ್ಲ. ಯಾವ ಹೆಣ್ಣಾದರೂ ನಿನಗೆ ಒಪ್ಕೊಂಡಿದ್ದಾರೆ ಬಿಡು.
ಯಾಕೋ ಯಾವಾಗಲೂ ಹೀಗೆ ನನಗೆ ಹಂಗಿಸ್ತಿರ್ತೀಯ? ನಾನು ಈ ಥರ ಇರೋದೇ ನಿಮ್ ತಪ್ಪ.
ನೋಡ್ತೀಯಪ್ಪ, ಅಣ್ಣಗೆ ಏನು ಹೇಳಿದ್ರು ತಪ್ಪೆ.
ಬಾಯಿ ಮುಚ್ಚೋ ನೀನು. ಎಷ್ಟು ಸಲ ಹೇಳ್ಬೇಕು ನಿನಗೆ ಅವ್ನಿಗೇನು ಹೇಳಬೇಡ ಅಂತ? ಪದೇ ಪದೇ ಹತ್ರ ಹೇಳ್ತಿರ್ತೀಯಲ್ಲ.
ಏನಪ್ಪ ನೀನು ನನಗೆ ಬೈತಿರ್ತೀಯಾ?
ಇಲ್ಲ, ಮಂಗಳಾರತಿ ಮಾಡ್ತೀನಿ ಬಾ ನಿನಗೆ. ಬೇವರ್ಸಿ ತಂದು ಹೋಗೋ.
ಇದ್ದಿದ್ದಂಗೆ ಹೇಳಿದ್ರೆ ಕೋಪ ನಿನಗೆ. ಅವನೇ ವಹಿಸ್ಕೊಂಡು ಬಾ ನೀನು.
ನೋಡು, ಅವನು ನಿನ್ನ ಅಣ್ಣ ಅಲ್ವಾ? ನೀವಿಬ್ಬರೂ ಚೆನ್ನಾಗಿರ್ಬೇಕನ್ನೋದು ನಂದು ಆಸೆ ಅಲ್ವೇನು? ಸರಿ ಸರಿ, ಹೋಗು ಮಲಗು, ರಾತ್ರಿ ಆಯಿತು. ನಾಳೆ ಬೆಳಗ್ಗೆ ಎದ್ದು ನೀನು ನನ್ನ ಜೊತೆ ಬಂದ್ಬಿಡು. ಏನೋ ಅರ್ಥ ಆಯ್ತಾ ನಾ ಹೇಳಿದ್ದು?
ಆಯ್ತು ಬಿಡಪ್ಪ.